ಹಲೋ ಗಾಯ್ಸ್, ನಾನು ನಿಮ್ಮ ವಿಕೆ. ನೀವೆಲ್ಲ ಹೇಗಿದ್ದೀರಾ ಗಾಯ್ಸ್? ಬಹಳ ದಿನ ಆಗಿತ್ತು ಗಾಯ್ಸ್, ವಿಡಿಯೋ ಪೋಸ್ಟ್ ಮಾಡಿದ್ದಿಲ್ಲ. ಅದಕ್ಕೆ ಇವತ್ತು ಸಖತ್ತಾಗಿರೋ ವಿಡಿಯೋ ಜೊತೆ ಬಂದಿದ್ದೀನಿ. ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ನಾವು ಹಾಕುವ ಪೋಸ್ಟ್ ಪಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಲೋ ಗಾಯ್ಸ್, ಮೊದಲು ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ಫನ್ನಿ ಕಾಮೆಂಟ್ಸ್ ಓದೋಣ.
ದೀಪ ಅಲಂಕಾರ, ದೀಪಾಲಂಕಾರ, ಸವರ್ಣ ದೀರ್ಘ ಸಂಧಿ.
ಸಿದ್ದರಾಮ ಪ್ಲಸ್ ಮುಲ್ಲಾ ಖಾನ್, ಸಿದ್ದರಾಮುಲ್ಲಾ ಖಾನ್, ಸಾಬರ್ ಸಂಧಿ. ಭ್ರಷ್ಟ ಪ್ಲಸ್ ಆಚಾರ, ಭ್ರಷ್ಟಾಚಾರ, ದೇಶ ಲೂಟಿ ಹೊಡೆಯುವ ಸಂಧಿ. ನಿದ್ದೆ ಪ್ಲಸ್ ರಾಮಯ್ಯ, ನಿದ್ದೆ ರಾಮಯ್ಯ, ಲೋಪಸಂಧಿ. ಬಿಟ್ಟಿ ಪ್ಲಸ್ ಭಾಗ್ಯ, ಬಿಟ್ಟಿ ಭಾಗ್ಯ, ಭಿಕಾರಿ ಸಂಧಿ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ.
ಜೀವಾವಧಿ ಶಿಕ್ಷೆ ಅಲ್ವಾ, ಅದಕ್ಕೆ ಜೀವ ಹಿಂಡ್ಕೊಂಡು ಹೇಳ್ತಾವನೆ. ತೀರ್ಪು ಹೇಳಕ್ಕೆ ಹೋಗಿ ನೀನು ತೀರ್ಕೊಂಡ್ಬಿಟ್ಟು ಓ ಮಾರಾಯ, ಸ್ವಲ್ಪ ಸಮಾಧಾನ ಮಾಡ್ಕೋತಮ್ಮ. ಯಾರಾದ್ರೂ ಇವನ್ ಬಾಯಿಗೆ ನೀರು ಹಾಕಲ್ಲ, ಸತ್ತಿಗಿತ್ತು ಹೋಗ್ಬಿಟ್ಟಾನು. ಮೊದ್ಲು ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ಫನ್ನಿ ಕಾಮೆಂಟ್ಸ್ ಓದೋಣ.
ಮೀಟಿದೆ ನಾ ಮೀಟಿದೆ, ನೀ ಮೀಟಿ ನಾ ಮೀಟಿದೆ.
चलिए शुरू करते हैं।
ನೀ ಮೀಟಿದೆ, ಹ್ಮ್ ಮೀನ್ರೆ ಗುಟ್ಟಿದೆ. ನೀ ಮೀಟಿದೆ, ಹ್ಮ್ ರೀಲ್ಸ್ ನೋಡಿದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಮೊದ್ಲು ಮುದ್ಕ ಮುದ್ಕಿದ್ದು ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go. Monica ಇದನ್ನು ನೋಡಿದ್ರೆ ವಾಂತಿ ಪಕ್ಕ.